ಬಸವ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಕನ್ನಡ ಸಾಹಿತ್ಯದಲ್ಲಿ ಇಡೀ ಕನ್ನಡ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಕೊಟ್ಟ ಬಹುದೊಡ್ಡ ಕೊಡುಗೆ ಎಂದರೆ ಅದು ವಚನ ಸಾಹಿತ್ಯ. ಈ ವಚನ ಸಾಹಿತ್ಯದ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಿರುವಂಥ ನಮ್ಮ ನಾಡಿನ ಬಹುದೊಡ್ಡ ಕವಿ ಸರ್ವಜ್ಞ. ಇಲ್ಲಿ ಸರ್ವಜ್ಞನ ವಚನಗಳನ್ನು ಕುರಿತು ನಾನು ಮಾತನಾಡುವ ಮುನ್ನ ನನಗೆ ಒಂದು ಜಾನಪದದ ಹಾಡು ನೆನಪಿಗೆ ಬರುತ್ತದೆ. ಇಲ್ಲಿ ಹಲಿಗೆಯ ಹಿಡಿದಿಲ್ಲ, ಬಳಪಾದಿ ಬಳಸಿಲ್ಲ, ಶ್ರೀಗುರು ನಮಗೆ ಕಲಿಸಿಲ್ಲ, ಲೆಕ್ಕಣಿಕೆ ನಮಗೆ ಗೊತ್ತಿಲ್ಲ ಅಂತೇಳ್ಬಿಟ್ಟು. ಅಂದರೆ ಈ ಜನಪದರು ಯಾವುದೇ ಶಾಲಾ ಕಾಲೇಜುಗಳಿಗೆ ಹೋಗದೆ, ಗುರುವಿನ ಹತ್ತಿರ ಹೋಗದೇನೆ, ಪುಸ್ತಕವನ್ನು ಹಿಡಿಯದೇನೆ ಅದ್ಭುತವಾದಂಥ ತ್ರಿಪದಿಗಳನ್ನು ನಮಗೆ ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿನೇ ಕವಿರಾಜ ಮಾರ್ಗಕಾರ ಕನ್ನಡ ನಾಡವರು ಪದ ನರಿದು ನುಡಿಯಲು ನುಡಿದ ನರಿದು ಅರಿಯಲು ಅರ್ಪರ್ ಆ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಎಂದು ಹೇಳಿದ್ದಾರೆ. ಅಂದರೆ ಅಷ್ಟೊಂದು ಬುದ್ಧಿವಂತ ಜನ ಈ ನಾಡಿನಲ್ಲಿ ಹುಟ್ಟಿದ್ದಾರೆ. ಆ ಹಿನ್ನೆಲೆಯ ಒಳಗಡೆ ಸಾಹಿತ್ಯದ ಪರಂಪರೆ ಹರಿದೆ ಎನ್ನುವುದು ನಮಗೆ ಅತ್ಯಂತ ಸಂತೋಷದ ಸಂಗತಿ. ಹೇಗೆ ಇಲ್ಲಿ ಜನಪದರು ಹಲಗೆಯೇ ಹಿಡಿದಿಲ್ಲ, ಬಳಪಾದಿ ಬಳಸಿಲ್ಲ ಎನ್ನುವಂಥ ಮಾತನ್ನು ಹೇಳಿದರೋ, ಹಾಗೆಯೇ ಕವಿ ಸರ್ವಜ್ಞನು ಕೂಡ ಒಂದು ಕಡೆ ಕುಳಿತು ಹಲಗೆಗಳನ್ನು ಹಿಡಿದು ಬಳಪಗಳನ್ನು ಬಳಸಿ ತಿಣುಕಿ ಕಾವ್ಯವನ್ನು ಬರೆದಂಥ ಕವಿ ಅಲ್ಲ. ತಾನು ಗಳಿಸಿದ ವಿದ್ಯೆಯನ್ನು ಬಹಳ ಈ ಪ್ರಪಂಚಕ್ಕೆ ಕೊಟ್ಟಿರತಕ್ಕಂಥವರು ಅವರು. ಕವಿ ಸರ್ವಜ್ಞ ಬಹಳ ಮುಖ್ಯವಾಗಿ ಇಲ್ಲಿ ನನ್ನ ಗಣಿಸಿದ ಮಟ್ಟಿಗೆನೆ ಅಥವಾ ನಾನು ಗಮನಿಸಿಕೊಂಡ ಮಟ್ಟಿಗೆನೆ ಈತ ಒಬ್ಬ ಬಹಳ ವಿನಯ ಕವಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಆತ ತನ್ನ ತ್ರಿಪದಿಗಳಲ್ಲಿ ಹೇಳ್ತಾನೆ, ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತ ಹೇಳ್ಬಿಟ್ಟು. ಈ ಸರ್ವಜ್ಞ ಗರ್ವದಿಂದ ನಾನು ಆಗಲಿಲ್ಲ, ಚಿಕ್ಕವರಿಂದ, ದೊಡ್ಡವರಿಂದ, ಪ್ರಾಣಿಗಳಿಂದ, ಪಕ್ಷಿಗಳಿಂದ, ಹೀಗೆ ಎಲ್ಲ ಸಂಕುಲಗಳಿಂದ ಒಂದೊಂದು ನುಡಿಯನ್ನು ಕಲಿತು ನಾನು ವಿದ್ಯೆದ ಪರ್ವತವೇ ಆದ ಎನ್ನುವಂಥ ಮಾತನ್ನು ಕವಿ ಸರ್ವಜ್ಞ ಹೇಳ್ತಾನೆ. ಇಲ್ಲಿ ಇಷ್ಟು ವಿದ್ಯೆಯನ್ನು ಪಡೆದಿರತಕ್ಕಂಥ ಕವಿ ತಾನು ಗಳಿಸಿರ್ತಕ್ಕಂತಹ ವಿದ್ಯೆಯನ್ನು ರಾಜರ ಮುಂದೆಯಾಗಲಿ, ಮಂತ್ರಿಗಳ ಮುಂದೆಯಾಗಲಿ, ಮಾಂಡಲಿಕರ ಮುಂದೆಯಾಗಲಿ, ಧನಿಕರ ಮುಂದೆಯಾಗಲಿ ನಿಂತು ಪ್ರದರ್ಶಿಸಿ ಹೊನ್ನು ಪಡೆದವನಲ್ಲ, ಮಣ್ಣು ಪಡೆದವನಲ್ಲ, ಬಿರುದು ಪಡೆದವನಲ್ಲ. ಹಾಗೆಯೇ ಕವಿ ಸರ್ವಜ್ಞ ಒಂದು ಕಡೆ ನಿಂತು ಕಾವ್ಯವನ್ನು ಬರೆದವನಲ್ಲ. ಆತ ಇಡೀ ಪ್ರಪಂಚವನ್ನೇ ಸುತ್ತಿದವನು. ಮಡದಿ, ಮಕ್ಕಳು, ಬಂಧು ಬಳಗ ಈ ಬಂಧನದಲ್ಲಿ ಸಿಲುಕಿಕೊಳ್ಳದನೆ ಕೇವಲ ತುಂಡ ಗಂಬಳಿ ಹೊದೆದು ಕರದಿ ಕಪ್ಪರವಿಡಿದು ಒಂದು ಕಂಬಳಿಯನ್ನು ಹೊದ್ದುಕೊಂಡು ಕೈಯಲ್ಲಿ ಕೋಲನ್ನು ಹಿಡಿದು ಇಡೀ ದೇಶವನ್ನು ಸುತ್ತಿರತಕ್ಕಂಥ ಕವಿ ನಮ್ಮ ಸರ್ವಜ್ಞ. ಜಗದಿ ಸ್ವತಂತ್ರವೇ ಲೇಸುವಂತ ಸರ್ವಜ್ಞ ಹೇಳ್ತಾನೆ. ಅಂದರೆ ಸ್ವತಂತ್ರ ಅಪೇಕ್ಷೆಯನ್ನಾಗಿ ಹಿಂಡನ್ನು ಹಗಲಿದ ಗಜದಂತೆ ನಮ್ಮ ಕವಿ ಸರ್ವಜ್ಞ ಮನಸ್ಸು ಬಂದ ಕಡೆ ಸಂಚರಿಸಿದವನು. ಒಂದು ಕಡೆ ಕವಿ ಸರ್ವಜ್ಞನ ಹೇಳ್ತಾನೆ ಏನು ಅಂತಂದ್ರೆ, ಹಸಿವ ಕೊಂದಾತಂಗೆ ಶಶಿಧರನು ಹೊಲಿಯುವನು. ಅಂದರೆ ಹಸಿವನ್ನು ಕೊಂದ ಕವಿ ಈ ಸರ್ವಜ್ಞನನ್ನು ನಾವು ಗಮನಿಸಬೇಕಾಗ್ತದೆ. ಆತ ಈ ಲೋಕಾನುಭವವನ್ನೇ ತನ್ನ ಸ್ವ ಅನುಭವವನ್ನಾಗಿ ಮಾಡಿಕೊಂಡು ಅನೇಕ ವಿಷಯಗಳನ್ನು ತನ್ನ ತ್ರಿಪದಿಗಳ ಮೂಲಕ ನಾಡಿನ ಜನತೆಗೆ ಹಂಚಿದವನು ಕವಿ ಸರ್ವಜ್ಞ. ಈ ಮಾತು ಸತ್ಯ. ಈ ಕಾರಣಕ್ಕಾಗಿಯೇ ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞ ಕವಿ ಹೇಳದ ವಿಷಯವೇ ಇಲ್ಲ ಎನ್ನುವಂಥ ಗಾದೆಯೇ ಹುಟ್ಟಿಕೊಂಡಿದೆ. ಯಾಕೆ ಅಂತಂದರೆ ಈತನ ತ್ರಿಪದಿಗಳಲ್ಲಿ ಪ್ರಸ್ತಾಪವಾಗದ ವಿಷಯಗಳೇ ಇಲ್ಲ. ಈತನ ತ್ರಿಪದಿಗಳಲ್ಲಿ ನೀತಿ ಇದೆ, ವಿನಯತೆ ಇದೆ, ವಿದ್ಯೆ ಇದೆ, ತತ್ವವಿದೆ, ವಿವೇಕವಿದೆ. ಅಷ್ಟೇ ಅಲ್ಲ, ಇಲ್ಲಿ ಎಲ್ಲವನ್ನೂ ಕೂಡ ನಾವು ತ್ರಿಪದಿಗಳಲ್ಲಿ ನೋಡುತ್ತೇವೆ. ಈ ಕಾರಣದ ಹಿನ್ನೆಲೆಯಲ್ಲಿ ಕವಿ ಸರ್ವಜ್ಞ ಹೇಗೆ ಈ ತಮಿಳುನಾಡಿನ ತಿರುವಳ್ಳವರ್ ಹಾಗೆ ಈ ಆಂಧ್ರದ ವೇಮನನಂತೆ ನಾಡಿನ ಜನದ ಕವಿಯಾಗಿ ನಮಗೆ ಹೊರಹೊಮ್ಮುತ್ತಾನೆ ಕವಿ ಸರ್ವಜ್ಞ. ಹಾಗಾಗಿ ಸರ್ವಜ್ಞನ ತ್ರಿಪದಿಗಳು ಇಲ್ಲಿ ಪ್ರತಿಯೊಬ್ಬರ ಮನಸ್ಸು ಮುಟ್ಟುತ್ತವೆ ಮತ್ತು ಹೃದಯ ತಟ್ಟುತ್ತವೆ. ಒಂದು ಅರ್ಥದಲ್ಲಿ ಸರ್ವಜ್ಞನ ತ್ರಿಪದಿಗಳು ಹೇಗೆಂದರೆ, ಕಚ್ಚಿದರೆ ಕಬ್ಬಿನಂತೆ, ಹಿಂಡಿದರೆ ಜೇನಿನಂತೆ, ಮೂಸಿದರೆ ಹೂವಿನಂತೆ, ಬೀಸಿದರೆ ಬಾರ್ಕೋಲಿನಂತೆ. ಯಾರ್ಯಾರಿಗೆ ಯಾವ ಯಾವ ಥರದ ರುಚಿಗಳನ್ನು ಬೇಕೋ ಆಯಾ ಥರದ ರುಚಿಗಳನ್ನು ತನ್ನ ತ್ರಿಪದಿಗಳ ಮೂಲಕ ಸರ್ವಜ್ಞ ಕವಿ ಕೊಟ್ಟಿರತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತೇವೆ ಬಹಳ ಮುಖ್ಯವಾಗಿ. ಹಾಗಾಗಿ ಈ ಅನೇಕ ವಿಚಾರಗಳನ್ನು ಕುರಿತು ಸರ್ವಜ್ಞ ಮಾತನಾಡಿದ್ದಾನೆ. ಕುಟುಂಬದ ಬಗ್ಗೆ ಮಾತನಾಡಿದ್ದಾನೆ, ನಾಡಿನ ಬಗ್ಗೆ ಮಾತನಾಡಿದ್ದಾನೆ, ಧರ್ಮದ ಬಗ್ಗೆ ಮಾತನಾಡಿದ್ದಾನೆ, ಜಾತಿಯ ಬಗ್ಗೆ ಮಾತನಾಡಿದ್ದಾನೆ, ತಂದೆಯ ಬಗ್ಗೆ ಮಾತನಾಡಿದ್ದಾನೆ. ಹೀಗೆ ಅನೇಕ ಒಂದಲ್ಲ ಎರಡಲ್ಲ ಅನೇಕ ಎಲ್ಲ ವಿಚಾರಗಳು ಕೂಡ ಸರ್ವಜ್ಞನ ತ್ರಿಪದಿಗಳಲ್ಲಿ ನಾವು ಗಮನಿಸ್ತೇವೆ. ಅಂತಹ ವಿಷಯಗಳಲ್ಲಿ ಕವಿ ಸರ್ವಜ್ಞ ಗುರುವನ್ನು ಕುರಿತು ಬಹಳ ಮಾರ್ಮಿಕವಾಗಿ ಹೇಳಿದ್ದಾನೆ. ಹಾಗಾಗಿ ಇಲ್ಲಿ ಗುರುವನ್ನು ಕುರಿತು ತನ್ನ ತ್ರಿಪದಿಗಳಲ್ಲಿ ಬಹಳ ಅಭಿಮಾನದಿಂದ ಹೇಳಿರತಕ್ಕಂಥದ್ದು ಕೂಡ ಸರ್ವಜ್ಞನ ತ್ರಿಪದಿಗಳಲ್ಲಿ ನಾವು ಗಮನಿಸ್ತೇವೆ. ಯಾಕೆಂದರೆ ಈ ಗುರುವಿನಿಂದ ಒಬ್ಬ ವ್ಯಕ್ತಿ ವಿದ್ಯಾವಂತನಾಗ್ತಾನೆ. ವಿದ್ಯಾವಂತನಾದವನು ವಿನಯದಿಂದ ಬದುಕುತ್ತಾನೆ. ಈ ವಿನಯದಿಂದ ಬದುಕಿದವನಿಗೆ ಈ ಸಮಾಜದಲ್ಲಿ ಅವನಿಗೆ ಗೌರವಗಳು ಸಿಗುತ್ತವೆ, ಗೌರವ ಆದರಗಳು ದೊರೆಯುತ್ತವೆ. ಅದಕ್ಕಾಗಿಯೇ ಕವಿ ಸರ್ವಜ್ಞ ಹೇಳ್ತಾನೆ, ಬಹಳ ಚೆನ್ನಾಗಿ ಹೇಳ್ತಾನೆ, ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ ನರಸುರರು ಒಲಿ ಸುರಿ ಸುರಿದು, ನರಸುರರು ಒಲಿ ಸುರಿ ಸುರಿದು ಕೈಲಾಸ ಕರತಲ ಮಲಕ ಸರ್ವಜ್ಞ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಸರ್ವಜ್ಞ ಹೇಳುವಂಥದ್ದು ಇಷ್ಟನೇ, ಗುರುಗಳಿಗೆ, ಹಿರಿಯರಿಗೆ, ವಯೋವೃದ್ಧರಿಗೆ ಯಾರು ವಿನಯದಿಂದ ತಲೆಬಾಗಿ ನಮಸ್ಕರಿಸುವರೋ ಅಂಥವರಿಗೆ ಈ ಪ್ರಪಂಚದಲ್ಲಿ ಅಷ್ಟೇ ಅಲ್ಲ, ಸ್ವರ್ಗದಲ್ಲಿಯೂ ಕೂಡ ದೇವತೆಗಳು ಆತನ್ನು ಒಲಿದು ಅಂಥವರನ್ನು ಅಪ್ಪಿಕೊಳ್ಳುತ್ತಾರೆ, ಪ್ರೀತಿಸ್ತಾರೆ, ಗೌರವಿಸುತ್ತಾರೆ ಎನ್ನುವಂಥ ಮಾತನ್ನು. ಅಂಥ ವ್ಯಕ್ತಿಗೆ ಸಿರಿತನವೂ ಕೂಡ ಬರುತ್ತದೆ ಅಂತ ಕವಿ ಸರ್ವಜ್ಞ ಹೇಳ್ತಾನೆ. ಅಂದರೆ ಇಲ್ಲಿ ಸಿರಿತನ ಬರುತ್ತದೆ ಅಂತಂದರೆ ಆತ ಮನುಷ್ಯತ್ವದ ಶ್ರೀಮಂತಿಕೆಯನ್ನು ಪಡಿತಾನೆ ಎನ್ನುವುದು ನಾವಿಲ್ಲಿ ಬಹಳ ಗಮನಿಸಬೇಕಾದಂಥ ಅಂಶ. ಹಾಗಾಗಿ ಅವನಿಗೆ ಈ ಗುರುಗಳಿಗೆ ಮರ್ಯಾದೆಯನ್ನು ಕೊಟ್ಟಂಥವನು, ಹಿರಿಯರಿಗೆ ಗೌರವವನ್ನು ಕೊಟ್ಟತಕ್ಕಂಥವನು, ಕೈಲಾಸವೂ ಕೂಡ ಅವನಿಗೆ ಏನಾಗ್ತಂದ್ರೆ ಸುಲಭದಲ್ಲಿ ನಿಲುಕುವುದು ಅಂತ. ಅಂದರೆ ಈ ನಾವು ಇಲ್ಲಿ ಗ್ರಹಿಸಿಕೊಳ್ಳಬೇಕಾಗಿರುವಂಥ ಅರ್ಥ ಏನಂತಂದರೆ, ನಾವು ಆ ರೀತಿಯ ವಿನಯವಂತಿಕೆಯನ್ನು ವೃದ್ಧಿಸಿಕೊಂಡಾಗ, ಗುರುಗಳಿಗೆ ಗೌರವವನ್ನು ಕೊಟ್ಟಾಗ, ನಾವು ಯಾವುದೇ ಮಾಡುವಂತಹ ಕೆಲಸಗಳು ಅತ್ಯಂತ ಯಶಸ್ವಿಯಾಗಿ ಸಾಗಬಲ್ಲದು ಎನ್ನುವಂಥದ್ದು. ಯಾಕೆಂತಂದರೆ ಈ ಮನುಷ್ಯ ಮನುಷ್ಯನಾಗಿ ಬದುಕಬೇಕಾದರೆ, ನಮ್ಮ ಬದುಕು ಸಾರ್ಥಕವಾಗಬೇಕಾದರೆ, ನಮ್ಮ ಬದುಕಿಗೊಂದು ದಾರಿ ಕಾಣಬೇಕಾದರೆ ನಮಗೆ ವಿದ್ಯೆ, ಬುದ್ಧಿ, ವಿನಯ ಇವೆಲ್ಲವುಗಳು ಕೂಡ ಬಹಳ ಅವಶ್ಯಕ. ಇವೆಲ್ಲವುಗಳನ್ನು ದಯಪಾಲಿಸುವನು ಗುರು. ಗುರುವಿನ ಮಾರ್ಗದರ್ಶನ, ಆಶೀರ್ವಾದ ಇಲ್ಲದೆ ಶಿಷ್ಯ ಉದ್ಧಾರವಾಗಲಾರ ಎನ್ನುವಂಥ ಮಾತು ಕೂಡ ಇಲ್ಲಿ ಇದೆ. ಹಾಗಾಗಿ ಈ ರೀತಿ ಇಲ್ಲದಿದ್ದರೆ ನಮ್ಮ ಜೀವನ ಕುರುಡಾಗುತ್ತದೆ ಮತ್ತು ಬರಡಾಗುತ್ತದೆ ಎನ್ನುವುದನ್ನು ಗಮನಿಸಬೇಕಾಗ್ತದೆ. ಹೀಗಾಗಬಾರದು ಎಂದರೆ ಮನುಷ್ಯನಲ್ಲಿ ಅಡಗಿರುವ ಸುಪ್ತ ಶಕ್ತಿಯನ್ನು ಆವಿಷ್ಕಾರ ಮಾಡುವ ಸಾಧನೆ ನಡೆಯಬೇಕಾಗ್ತದೆ. ಈ ಸಾಧನೆಯ ಸಾಧಕನೇ ಗುರು ಆಗ್ತಾನೆ. ಈ ಕಾರಣಕ್ಕಾಗಿ ಗುರುವಿನ ಸ್ಥಾನವನ್ನು ಸರ್ವಜ್ಞ ತನ್ನ ತ್ರಿಪದಿಗಳಲ್ಲಿ ಬಹಳ ಉನ್ನತ ಮಟ್ಟದಲ್ಲಿ ಕಂಡಿದ್ದಾನೆ, ಬಹಳ ಉನ್ನತ ಮಟ್ಟದಲ್ಲಿ ಕಂಡಿದ್ದಾನೆ. ಯಾಕೆಂದರೆ ರೈತ ಕರ್ಮಯೋಗಿಯಾದರೆ ಗುರು ಜ್ಞಾನಯೋಗಿ ಎನ್ನುವುದನ್ನು ಗಮನಿಸಬೇಕಾಗ್ತದೆ. ಇಂಥ ಗುರುವಿನ ಮಹತ್ವ ಕವಿ ಸರ್ವಜ್ಞ ತನ್ನ ತ್ರಿಪದಿಗಳಲ್ಲಿ ಹೇಳಿ ಆ ಗುರುವಿನ ಶ್ರೇಷ್ಠತೆಯನ್ನು ಇಡೀ ಪ್ರಪಂಚಕ್ಕೆ ಮನವರಿಕೆ ಮಾಡಿಕೊಟ್ಟಿರ್ತಕ್ಕಂಥದ್ದು ನಾವು ಗಮನಿಸ್ತೇವೆ. ಗುರುವಿನ ವಿಸ್ತರದಿ ಪರಿಯ ನಾನೆನೆಂಬೆ ಮರವೇ ಬ್ರಹ್ಮಾಂಡದೊಳಗ ಹೊರಗನವ ಬೆಳಗಿನ ಪರಿಪೂರ್ಣ ನಿಪ್ಪ ಸರ್ವಜ್ಞ ಎನ್ನುವಂಥ ಮಾತನ್ನು. ಅಂದ್ರೆ ಇಲ್ಲಿ ಸರ್ವಜ್ಞ ಏನು ಹೇಳ್ತಾನೆ ಗುರುವನ್ನು ಕುರಿತು ಅಂದ್ರೆ, ಗುರುವಿನ ಮಹತ್ವ ನಾನು ಎಷ್ಟೊಂದು ವರ್ಣಿಸಲಿ, ನಾನು ಎಷ್ಟೊಂದು ಬಣ್ಣಿಸಲಿ, ಅವನು ಸರ್ವವ್ಯಾಪಿಯಾಗಿದ್ದಾನೆ. ಈ ಜಗತ್ತನ್ನು, ಈ ಜಗತ್ತಿನ ಒಳಗು ಮತ್ತು ಹೊರಗು ಅವನು ಪರಿಪೂರ್ಣಮಯವಾಗಿ ಜ್ಞಾನಮಯವಾಗಿ ತುಂಬಿದ್ದು ತನ್ನಲ್ಲಿ ತಾನು ಪರಿಪೂರ್ಣನಾಗಿದ್ದಾನೆ ಎನ್ನುವಂಥದ್ದು. ಅಂದರೆ ಗುರುವಿನಲ್ಲಿ ಎಲ್ಲ ಶಕ್ತಿಯೂ ಕೂಡ ಅಡಕವಾಗಿದೆ ಎನ್ನುವಂಥ ತಾತ್ಪರ್ಯದಲ್ಲಿ ಕವಿ ಸರ್ವಜ್ಞ ಈ ಮಾತನ್ನು ಹೇಳಿರುವಂಥದ್ದು ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಇಲ್ಲಿ ಗುರುವಿನ ಅಗತ್ಯತೆ ಪ್ರತಿಯೊಬ್ಬರಿಗೂ ಇದೆ ಎನ್ನುವುದು ನಾವು ಗಮನಿಸಬೇಕಾಗ್ತದೆ. ಯಾಕೆಂದರೆ ಅಸತ್ಯದಿಂದ ಸತ್ಯದೆಡೆಗೆ ಗುರು ನಮ್ಮನ್ನು ಕರೆದುಕೊಂಡು ಹೋಗ್ತಾನೆ. ಅಜ್ಞಾನದ ಕತ್ತಲೆಯಿಂದ ಸುಜ್ಞಾನದ ಬೆಳಕಿನೆಡೆಗೆ ಗುರು ನಮ್ಮನ್ನು ಕರೆದುಕೊಂಡು ಹೋಗ್ತಾನೆ. ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ನಮ್ಮನ್ನು ಗುರುವನ್ನು ಕರೆದುಕೊಂಡು ಹೋಗ್ತಾನೆ. ಈ ಕಾರಣಕ್ಕಾಗಿ ಗುರು ಬಹಳ ಅವಶ್ಯಕ ಎನ್ನುವಂಥದ್ದು. ಅಷ್ಟೇ ಅಲ್ಲದೆ ಇಲ್ಲಿ ಅಮರತ್ವವನ್ನು ಸಾಧಿಸಬಲ್ಲ ಒಂದು ಶಕ್ತಿಯನ್ನು ಆ ಗುರು ನಮಗೆ ದಯಪಾಲಿಸ್ತಾನೆ. ಅದಕ್ಕಾಗಿ ಕವಿ ಸರ್ವಜ್ಞ ಹೇಳ್ತಾನೆ, ಎಷ್ಟು ಚೆನ್ನಾಗಿ ಹೇಳ್ತಾನೆ. ಹರ ತನ್ನೊಳಗಿರುವುದು ಗುರು ತೋರದೆ ತಿಳುಪುದೇ ಮರದೊಳಗಿನ ಅಗ್ನಿ ಇರುತ್ತಿರದು, ತನ್ನ ತಾನರಿತರೆ ತನ್ನ ತಾನರಿಯಬೇಕೆಂದ ಸರ್ವಜ್ಞ ಎನ್ನುವಂಥದ್ದು. ಅಂದರೆ ಇಲ್ಲಿ ಈ ಅಗ್ನಿ, ಈ ಮರದಲ್ಲಿ ಅಗ್ನಿ ತನ್ನಲ್ಲಿ ಇದ್ದರೂ ಕೂಡ ಆ ಮರದಲ್ಲಿ ಇದೆ, ನನ್ನ ಒಳಗಡೆ ಅಗ್ನಿ ಇದೆ ಅಂತ ಆ ಮರಕ್ಕೆ ಗೊತ್ತಾಗುವುದಿಲ್ಲ. ಹಾಗೆಯೇ ಈ ದೇಹದಲ್ಲಿ ಶಿವನು ಅಂದರೆ ಪ್ರತಿಭೆ, ಶಕ್ತಿ, ಸಾಮರ್ಥ್ಯ ಎಲ್ಲವೂ ಇದ್ದರೂ ಕೂಡ ನನ್ನ ಒಳಗಡೆ ಅದು ಇದೆ ಎನ್ನುವುದು ನಮಗೆ ಗೊತ್ತಾಗುವುದಿಲ್ಲ. ಅದು ಗೊತ್ತಾಗಬೇಕಾದ್ರೆ, ಸುಪ್ತ ಶಕ್ತಿಯನ್ನು ಹೊರಗಿಡಿದು ಎಳೆಯಬೇಕಾದ್ರೆ ಅಲ್ಲಿ ಗುರು ಬೇಕೇ ಬೇಕಾಗ್ತದೆ. ಈ ಕಾರಣಕ್ಕಾಗಿ ಅವರ ಅಸ್ತಿತ್ವವನ್ನು, ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು, ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನು ಹೊರಗೆಳೆಯಲಿಕ್ಕೆ ಅದು ಗುರುವಿನಿಂದ ಮಾತ್ರ ಸಾಧ್ಯ ಎನ್ನುವುದು ನಾವು ಗಮನಿಸಬೇಕಾಗ್ತದೆ. ಯಾಕೆಂದರೆ ಈ ಗುರುವಿಗೆ ಒಂದು ಅಂತರ್ ಕಣ್ಣು, ಈ ಹೃದಯದ ಕಣ್ಣು ಎನ್ನುವಂಥದ್ದು ಆ ಗುರುವಿಗೆ ಇರುತ್ತದೆ. ಸೊ ಈ ಕಾರಣಕ್ಕಾಗಿ ಇಲ್ಲಿ ಗುರುವಿಲ್ಲದೆ ಅದು ಎಂದಿಗೂ ತಿಳಿಲಿಕ್ಕೆ ಸಾಧ್ಯವಾಗೋದಿಲ್ಲ, ನಮ್ಮೊಳಗಡೆ ಏನಿದೆ ಅಂತ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಈ ಜ್ಞಾನದ ಉಪದೇಶಕ್ಕೆ ಗುರು ಬೇಕೇ ಬೇಕು ಎಂದು ಕವಿ ಸರ್ವಜ್ಞ ಹೇಳಿರ್ತಕ್ಕಂಥದ್ದು ನಾವು ಗಮನಿಸ್ತೇವೆ. ಯಾಕೆಂತಂದರೆ ಇಲ್ಲಿ ನಾವು ನಮ್ಮ ಸಂಸ್ಕೃತಿಯಲ್ಲಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇಹೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಘಂಟಾ ಘೋಷವಾಗಿ ಸಾರಿ ಗುರುವಿನಲ್ಲಿಯೇ ದೈವತ್ವವನ್ನು ಕಂಡುಕೊಂಡ ಉದಾತ್ತ ಸಂಸ್ಕೃತಿ ನಮ್ಮದು. ಮುಂದುವರೆದು ಈ ಹಿನ್ನೆಲೆಯ ಒಳಗಡೆ ಕವಿ ಸರ್ವಜ್ಞ ಹೇಳ್ತಾನೆ, ಗುರುವಿನ ದರ್ಶನವಿಲ್ಲದೆ ನಮಗೆ ಮುಕ್ತಿಯಾಗಲಾರದು ಎನ್ನುವಂಥ ಮಾತನ್ನು. ವಿದ್ಯೆ ಕಲಿತಡೆ ಇಲ್ಲ, ಬುದ್ಧಿ ಕಲಿತಡೆ ಇಲ್ಲ, ಉದ್ಯೋಗ ಮಾಡಿದಡೆ ಇಲ್ಲ, ಗುರುಮುಖವು ಇದ್ದಿಲ್ಲದಿಲ್ಲ ಸರ್ವಜ್ಞ ಎನ್ನುವಂಥ ಮಾತನ್ನು. ನಾವು ಎಷ್ಟೇ ವಿದ್ಯೆಯನ್ನು ಕಲಿತರೂ ಕೂಡ ಅದು ಎಷ್ಟು ಉದ್ಯೋಗವನ್ನು ಕಲಿತರೋ, ವಿದ್ಯೆಯನ್ನು ಕಲಿತರೋ, ಬುದ್ಧಿಯನ್ನು ಕಲಿತರೋ, ಉದ್ಯೋಗವನ್ನು ಮಾಡಿದರೂ ಕೂಡ ಅಲ್ಲಿ ಗುರು ಬೇಕು ಎನ್ನುವಂಥದ್ದು. ಇಲ್ಲಿ ಗಮನಿಸಬೇಕಾದಕ್ಕಂಥದ್ದು ಏನು ಮುಖ್ಯವಾಗಿ ಅಂತಂದರೆ, ನಾವು ಎಷ್ಟೇ ವಿದ್ಯೆಯನ್ನು ಕಲಿತರೂ ಕೂಡ ಇಲ್ಲಿ ನಮಗೆ ಮುಕ್ತಿ ದೊರೆಯಲಾರದು ಎನ್ನುವಂಥದ್ದು, ಅರ್ಥಾರ್ಥ ಸತ್ಯದ ದರ್ಶನವಾಗಲಾರದು. ಎಷ್ಟೇ ಬುದ್ಧಿಯನ್ನು ಕಲಿತರೂ ಕೂಡ ಕೋಟಿ ಗಟ್ಟಲೆ ಸಂಪಾದನೆ ಮಾಡುವಂಥ ಉದ್ಯೋಗ ಮಾಡಿದರೂ ಸಹ ಗುರುವಿನ ಉಪದೇಶವಿಲ್ಲದೆ ಅವನಿಗೆ ಸರಿಯಾದಂಥ ಮಾರ್ಗ ಕಾಣಲಾರದು ಎನ್ನುವಂಥ ಮಾತನ್ನು ಕವಿ ಸರ್ವಜ್ಞ ಹೇಳಿದ್ದಾನೆ. ನಮ್ಮ ಜೀವನಕ್ಕೆ ಒಂದು ಸ್ಪಷ್ಟ ದಾರಿ ಕಾಣದು ಗುರುವಿದ್ದಾಗ ಮಾತ್ರ. ಗುರುವಿದ್ದಾಗ ಮಾತ್ರ ಅಲ್ಲಿ ಸ್ಪಷ್ಟ ದಾರಿಯನ್ನು ಕಾಣಲಿಕ್ಕೆ ಸಾಧ್ಯ ಎನ್ನುವಂಥದ್ದು. ಈ ಬದುಕಿನ ವಾಸ್ತವಿಕ ಸ್ಥಿತಿಯನ್ನು ತಿಳಿದುಕೊಳ್ಳಲಿಕ್ಕೆ ಆಗುವುದಿಲ್ಲ ನಮಗೆ. ಇಂತಹ ಸಂದರ್ಭದಲ್ಲಿ ನಾವು ವಿದ್ಯೆಯನ್ನು ಕಲಿತರು, ಬುದ್ಧಿಯನ್ನು ಕಲಿತರು, ಉದ್ಯೋಗವನ್ನು ಮಾಡಿದರು ಅಲ್ಲಿ ವಾಮ ಮಾರ್ಗಗಳನ್ನು ಹಿಡಿಯುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತವೆ ಎನ್ನುವುದು ನಾವು ಗಮನಿಸಬೇಕಾಗ್ತದೆ. ಆದ್ದರಿಂದ ನಾವು ಜೀವನದಲ್ಲಿ ಏನೆಲ್ಲವನ್ನು ಸಾಧಿಸಿ ಈ ಯಶಸ್ವಿಯ ಮೆಟ್ಟಿಲನ್ನು ನಾವು ಹತ್ತಬೇಕಾದರೆ ಹಿಂದೆ ಗುರುವಿನ ಮಾರ್ಗದರ್ಶನ ಬಹಳ ಅವಶ್ಯಕವಾಗಿ ಬೇಕು ಎಂದು ಕವಿ ಸರ್ವಜ್ಞ ಇಲ್ಲಿ ಅನೇಕ ತ್ರಿಪದಿಗಳಲ್ಲಿ ಹೇಳಿರತಕ್ಕಂಥದ್ದು ನಾವು ಗಮನಿಸ್ತೇವೆ. ಆ ಕಾರಣಕ್ಕಾಗಿ ಇಲ್ಲಿ ಕವಿ ಸರ್ವಜ್ಞ ಈ ಗುರುವಿನ ಉಪದೇಶವನ್ನು ಹೇಗೆ ಅಂದರೆ ಒಂದು ದೀಪದ ಬೆಳಕಿಗೆ ಹೋಲಿಸ್ತಾನೆ ಕವಿ ಸರ್ವಜ್ಞ ಆ ಉಪದೇಶ. ಆತ ಹೇಳ್ತಾನೆ, ಜ್ಯೋತಿಯಿಂದಲೇ ನೇತ್ರ ರಾತ್ರಿಯೋಳ್ ಕಾಂಬಂತೆ, ಸೂತ್ರದಿಂದಾತ ನರಿವಂತೆ ಶಿವನ ಗುರು ನಾಥರಿಂದಯಗು ಸರ್ವಜ್ಞ ಎನ್ನುವಂಥದ್ದು. ಅಂದರೆ ಇಲ್ಲಿ ರಾತ್ರಿಯಲ್ಲಿ ನಾವು ಏನನ್ನಾದರೂ ಕಾಣಬೇಕಾದರೆ, ಏನನ್ನಾದರೂ ನೋಡಬೇಕಾದರೆ ನಮಗೆ ದೀಪದ ಸಹಾಯ ಅವಶ್ಯಕವಾಗಿ ನಮಗೆ ಬೇಕಾಗ್ತದೆ. ನಮಗೆ ಪಕ್ಕದಲ್ಲೇನೆ ವಸ್ತುಗಳಿದ್ದರೂ, ಯಾವುದೇ ಪಡಿ ಪದಾರ್ಥಗಳಿದ್ದರೂ ಅವು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಈ ಕತ್ತಲೆಯ ರಾತ್ರಿಯಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ನಮಗೆ ಗಿಡಗಂಟೆಗಳನ್ನು ತಾಗಬಹುದು, ಅಥವಾ ಬಿದ್ದು ಹೋಗಬಹುದು, ಅಥವಾ ಕ್ರಿಮಿಕೀಟಗಳಿಂದ ಕಚ್ಚಿಸಿಕೊಳ್ಳಬಹುದು, ಅಥವಾ ಈ ಪ್ರಾಣಿಗಳ ಬಾಯಿಗೆ ನಾವು ಆಹುತಿ ಆಗಬಹುದು. ಯಾಕೆ ಅಂತಂದರೆ ಅಲ್ಲಿ ನಮ್ಮ ಕತ್ತಲು ನಮ್ಮನ್ನು ಆವರಿಸಿರ್ತದೆ ಎನ್ನತಕ್ಕಂಥದ್ದು, ಕತ್ತಲು ನಮ್ಮನ್ನು ಆವರಿಸಿರ್ತದೆ. ಹಾಗೆಯೇ ಇಲ್ಲಿ ನಮ್ಮ ಅಜ್ಞಾನದ ಕತ್ತಲೆಯಿಂದ ಹೊರಗಡೆ ಬರಬೇಕಾದ್ರೆ ಅಲ್ಲಿ ಗುರುವಿನ ಮಾರ್ಗದರ್ಶನ ಬಹಳ ಅವಶ್ಯಕ ಎನ್ನುವುದು ನಾವು ಗಮನಿಸಬೇಕಾಗ್ತದೆ. ಹೇಗೆ ಅಂದರೆ ನಮ್ಮ ಕಣ್ಣು ಈ ರಾತ್ರಿಯ ವೇಳೆಯಲ್ಲಿ ನಮ್ಮ ಕಣ್ಣು ಕಾಣಬೇಕಾದರೆ ಅಲ್ಲಿ ದೀಪದ ಅವಶ್ಯಕತೆ ಇದೆ. ದೀಪದ ಸಹಾಯ ಅನಿವಾರ್ಯ ನಮಗೆ. ಈ ದೀಪದ ಸಹಾಯ ಅನಿವಾರ್ಯ ಹೇಗೋ ಹಾಗೆ ಅಜ್ಞಾನದ ಕತ್ತಲೆಯಿಂದ ಹೊರಬರಲಿಕ್ಕೆ ನಮಗೆ ಗುರುವಿನ ಅನುಗ್ರಹ ಬಹಳ ಅವಶ್ಯಕ, ಬೇಕೇ ಬೇಕು ಎನ್ನುವುದು ನಾವು ಗಮನಿಸಬೇಕಾಗ್ತದೆ. ಅಂದರೆ ಇದರ ಅರ್ಥ ಇಷ್ಟೇ, ಜ್ಞಾನೋದಯವಾಗುವುದು ಅಂತ, ಗುರುವಿನಿಂದ ಜ್ಞಾನೋದಯವಾಗುವುದು ಅಂತೇಳ್ಬಿಟ್ಟು ಇಲ್ಲಿ ನಮ್ಮ ಜೀವನದಲ್ಲಿ ಬರುವ ಅನೇಕ ಎಡರು ತೊಡರುಗಳನ್ನು ದಾಟಿ ಅಥವಾ ಸಾಗಿ ಮತ್ತು ಇನ್ನೇನು ನಾವು ಅಜ್ಞಾನದಿಂದ ನಾವು ವಾಮ ಮಾರ್ಗಗಳನ್ನು ಹಿಡಿತೇವೆಯೋ ಆ ವಾಮ ಮಾರ್ಗಗಳನ್ನು ಬಿಟ್ಟು ಸುಮಾರ್ಗದತ್ರ ಅಥವಾ ಸನ್ಮಾರ್ಗದತ್ತ ನಡಿಲಿಕ್ಕೆ ಇಲ್ಲಿ ಗುರುವಿನ ಅನುಗ್ರಹ, ಮಾರ್ಗದರ್ಶನ, ಸಲಹೆ, ಸೂಚನೆ, ಆಶೀರ್ವಾದ ಬಹಳ ಅವಶ್ಯಕ ಎಂದು ಸರ್ವಜ್ಞ ಹೇಳಿರುವುದು ನಿಜವಾಗಲೂ ಸಾರ್ವಕಾಲಿಕ ಸತ್ಯ. ನಮ್ಮನ್ನು ಈ ಸಂಕೋಷ್ಟದ ಸಂಕೋಲೆಯಿಂದ ಪಾರು ಮಾಡಬೇಕಾದ್ರೆ ಅಥವಾ ಪಾರು ಮಾಡುವಂಥ ಸಂದರ್ಭದಲ್ಲಿ ನಮ್ಮನ್ನು ಹೆತ್ತ ತಂದೆ ತಾಯಿಗಳಿಗಿಂತಲೂ ಕೂಡ ಗುರು ಎಷ್ಟೋ ಪಾಲು ಮುಂದೆ ಇದ್ದಾನೆ. ಅದು ಎಲ್ಲರೂ ಒಪ್ಪಿಕೊಳ್ಳಲೇಬೇಕಾಗಿರುವಂಥ ಸಂಗತಿ. ಅದಕ್ಕೆ ಕವಿ ಸರ್ವಜ್ಞ ಹೇಳ್ತಾನೆ, ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆ ತೋರುವನು ಸದ್ಗುರುವ ಗುರುರಾಯನ ಬಂಧನವ ಕಳೆದ ಸರ್ವಜ್ಞ ಎನ್ನುವಂಥದ್ದು. ತಂದೆಗೂ ಗುರುವಿಗೂ ಏನು ಅಂತರ ಅಂತಂದ್ರೆ, ತಂದೆಯಾದವನು ಒಂದು ಉತ್ತಮ ಗುರುವನ್ನು ಮಾತ್ರ ತೋರಿಸಬಲ್ಲ. ಆದರೆ ಇಲ್ಲಿ ಗುರು ಶಿಷ್ಯನನ್ನು ಕೈ ಹಿಡಿದು ಜನನ ಮರಣಗಳ ಬಂಧನದಿಂದ ಮುಕ್ತನನ್ನಾಗಿ ಮಾಡುತ್ತಾನೆ ಗುರು. ಯಾಕೆ ಅಂತಂದ್ರೆ ಇಲ್ಲಿ ಮನುಷ್ಯನಿಗೆ ನಾವಿಲ್ಲಿ ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಂದ್ರೆ, ಮನುಷ್ಯನಿಗೆ ಜನ್ಮ ನೀಡುವವರು ತಂದೆ ತಾಯಿಯರಾದರೂ ಕೂಡ ಜೀವನಕ್ಕೆ ಚೈತನ್ಯ ಮತ್ತು ಬೆಳಕು ಕೊಡುವವರು ಗುರುಗಳು. ಈ ಕಾರಣಕ್ಕಾಗಿ ಈ ಸಮೃದ್ಧ ರಾಷ್ಟ್ರದ ಸತ್ಪ್ರಜೆಗಳ ನಿರ್ಮಾಣದ ಹೊಣೆ ಅದು ಗುರುಗಳ ಮೇಲಿರುತ್ತದೆ ಎಂದು ನಾವು ಹೇಳಬೇಕಾಗುತ್ತದೆ. ಈ ಕಾರಣಕ್ಕಾಗಿ ಶಿಷ್ಯರಾದವರು ಗುರುಗಳಿಗೆ ವಿಧೇಯರಾಗಿ ನಡೆಯಬೇಕೆನ್ನುವ ಮಾತನ್ನು ಕೂಡ ಈ ಸಂದರ್ಭದ ಒಳಗಡೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಅದಕ್ಕಾಗಿಯೇ ನಮ್ಮ ಪುರಂದರದಾಸರು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತೇಳಿಬಿಟ್ಟು.
ಈ ಮಾತನ್ನೇ ಮುಂದುವರಿಸಿ ಹೇಳುವುದಾದರೆ, ಈ ನಾಡಿನ ಮುಸ್ಲಿಂ ತತ್ವಪದಕರಾಗಿರ್ತಕ್ಕಂಥ ಚನ್ನೂರು ಜಲಾಲ ಸಾಹೇಬರು ಹೇಳ್ತಾರೆ, ಲಾಯಕ ಗುರುಕೊ ಜಬ ಡೂಂಡ ಹಾಯೆ ನೀ ಬೇಡಿದ್ದು ಕೊಡಬೇಕಲ್ಲ, ತನುಮನ ದನಲ್ಲ ಬಚೋಡುಕರು ಹಾಕ್ಬೇಕ್ರಿ ಗುರುವಿನ ಚೀಲ, ಗುರು ಮಡಿವಾಳಕ ಹೋಕರ್ ಚಲ ತೊಳೆಯಬೇಕ್ರಿ ಒಳಗಿನ ಮೈಲ ಅಂತ ಹೇಳ್ಬಿಟ್ಟು, ಅಲ್ಲಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳ್ತಾರೆ. ಇಲ್ಲಿ ಗುರುವಿನ ಚೀಲ ಆಗಬೇಕು ಅಂತ ಹೇಳ್ಬಿಟ್ಟು, ಅಂದ್ರೆ ಇಲ್ಲಿ ವಿಧೇಯರಾಗಿ ನಡಿಬೇಕೆನ್ನುವಂಥ ಮಾತನ್ನು ನಾವು ನೋಡ್ತೇವೆ. ಈ ಹಿನ್ನೆಲೆಗಾಗಿ, ಈ ಕಾರಣಕ್ಕಾಗಿ ಸರ್ವಜ್ಞನ ವಚನಗಳು ನಮಗೆ ಬಹಳ ಪ್ರಸ್ತುತವೆನಿಸ್ತವೆ, ಅವು ಅನಿವಾರ್ಯವೆನಿಸ್ತವೆ. ಅವು ಮತ್ತೆ ನಾವು ಮತ್ತೆ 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 ನಾವು ಪುನರಾವಲೋಕನ ಮಾಡಬೇಕಂತ ನನಗನ್ನಿಸುತ್ತದೆ ಇಲ್ಲಿ. ಜೊತೆಗೆ ಈ ಕಾರಣಕ್ಕಾಗಿ ಈ ಸರ್ವಜ್ಞನ ಅನೇಕ ತ್ರಿಪದಿಗಳಲ್ಲಿ ಈ ಗುರುವಿನ ಮಹತ್ವವನ್ನು ಕುರಿತು ಸಾರಿ ಸಾರಿ ಹೇಳಿರತಕ್ಕಂಥದ್ದು ನಾವು ಗಮನಿಸ್ತೇವೆ. ಅವರು ಹೇಳ್ತಾರೆ ಮುಂದುವರೆದು ಕವಿ ಸರ್ವಜ್ಞ, ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿವರು ಗುರುವಿಗಿಂತ ಬಂಧುಗಳುಂಟೆ ಸರ್ವಜ್ಞ ಅಂತ ಹೇಳ್ಬೇಕು. ನೋಡಿ ಹೇಗೆ ಹೇಳ್ತಾರೆ ಅಂದ್ರೆ, ನಮಗೆ ಆಪ್ತರಾದವರು, ನೆಂಟರು, ಬಂಧುಗಳು, ಬಳಗ ಎಲ್ಲರೂ ನಮ್ಮ ಮನೆಗೆ ಬಂದು ಊಟ ಮಾಡಿ ಹೋಗುತ್ತಾರೆ ಅಷ್ಟೇ ಹೊರತು ಅವರಿಂದ ನಮಗೆ ಯಾವ ಪ್ರಯೋಜನವೂ ಆಗಲಾರದು, ಆಗೋದೂ ಇಲ್ಲ. ನಮ್ಮ ಕಷ್ಟಗಳಲ್ಲಿ, ಸುಖಗಳಲ್ಲಿ, ದುಃಖ ದುಮ್ಮಾನಗಳಲ್ಲಿ ಅವರು ಭಾಗಿಯಾಗುವುದಿಲ್ಲ, ಅಂತರಂಗದಿಂದ ಅವರು ಭಾಗಿಯಾಗುವುದಿಲ್ಲ. ಇಲ್ಲಿ ಸಮಸ್ಯೆಗಳ ಸುಳಿಯಿಂದ ನಮ್ಮನ್ನು ಆ ನಮ್ಮ ನೆಂಟರು ಬಿಡಿಸಿಕೊಳ್ಳಲಿಕ್ಕೆ ಅವರಿಂದ ಸಾಧ್ಯವಿಲ್ಲ, ಅದನ್ನು ಕೂಡ ಅವರಿಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಇಲ್ಲಿ ನಮ್ಮ ಬಂಧನವನ್ನು ಅವರು ಕಳೆಯಲಾರರು ಅಂತೇಳ್ಬಿಟ್ಟು ನಮಗಿರುವಂಥ ಸಮಸ್ಯೆಗಳು, ನಮಗಿರುವಂಥ ಕಷ್ಟಗಳು, ನಮಗಿರುವಂಥ ನೋವುಗಳು ಕೇವಲ ಮೇಲ್ನೋಟಕ್ಕೆ ಬಂದು ಅವರು ಮಾತನಾಡಬಹುದೇ ಹೊರತು ಅವರು ನಮ್ಮೊಳಗೆ ಒಬ್ಬರಾಗಿ ನಮ್ಮಿಂದ ಆ ಸಮಸ್ಯೆಯಿಂದ ಬಿಡಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಅವರು ಏನಿದ್ರೂ ಕೂಡ ಈ ಬಂಧುಗಳೆನ್ನಿಸಿಕೊಂಡವರು ಈ ಬಹುತೇಕವಾಗಿ ಒಳ ಒಳಗೇನೆ ಈ ವಿರೋಧಿಸ್ತಕ್ಕಂಥ ಮನೋಭಾವನೆ, ಅದು ಲೋಕರೂಢಿಯೂ ಕೂಡ ಹೌದು, ನಾವು ಗಮನಿಸ್ತೇವೆ. ಅದು ಸಹಜವಾಗಿ ಮನುಷ್ಯನ ಒಂದು ಸಹಜ ಪ್ರವೃತ್ತಿನೋ ಅಥವಾ ಮನುಷ್ಯನಿಗೆ ಬಂದಿರುವಂಥ ಕೆಟ್ಟ ಗುಣನೋ ಗೊತ್ತಿಲ್ಲ. ನಾವು ಇನ್ನೊಬ್ಬರ ಒಳಿತನ್ನು ಬಯಸುವಲ್ಲಿ ನಾವು ಬಹಳ ಇಷ್ಟಪಡೋದಿಲ್ಲ. ಅದಕ್ಕಾಗಿ ನಾವು ಒಂದು ಮಾತು ಹೇಳಬೇಕಂದ್ರೆ, ಈ ಬಡವರಿಗಾಗಿ ಯಾರ ಹೃದಯ ಮಿಡಿಯುತ್ತದೆಯೋ ಅವರು ದೇವರ ಸಮಾನ ಅಂತ ಹೇಳ್ತಾರೆ. ಸೊ ಆ ರೀತಿಯ ಒಂದು ಮನೋಭಾವನೆ ತಿಳಿದುಕೊಳ್ಳುವಂಥ ಬಂಧುಗಳಿದಾರಲ್ಲ, ಇವತ್ತು ಬಹಳ ಕಡಿಮೆ. ಹಾಗಾಗಿ ಅವರಲ್ಲಿ ದ್ವೇಷ, ಅಸೂಯೆ, ಮತ್ಸರಗಳು ಮನೆ ಮಾಡಿರುತ್ತವೆ. ನಮ್ಮಿಂದ ಅವರಿಗೆ ಏನನ್ನಾದರೂ ಪ್ರಯೋಜನವಾಗಬೇಕಾದರೆ ಮಾತ್ರ ಬೆಣ್ಣೆಯಂತೆ ಮಾತನಾಡಿ ಮೇಲ್ನೋಟಕ್ಕೆ ಕೊಂಡಾಡುತ್ತಾರೆ. ಉಪಯೋಗವಿಲ್ಲದಿದ್ದರೆ ನಮ್ಮನ್ನು ಹತ್ತಿರವೂ ಕೂಡ ಅವರು ಕರೆದುಕೊಳ್ಳುವುದಿಲ್ಲ. ಈ ಕಾರಣಕ್ಕಾಗಿ ನಮ್ಮ ಜೊತೆ ಮಾತು ಕೂಡ ಹಾಡಬೇಕಾದ್ರೆ ಅವರು ಹಿಂದೆ ಮುಂದೆ ನೋಡುವಂಥ ಸಂದರ್ಭಗಳನ್ನು ಈ ಎಲ್ಲ ಜನರು ಅದು ಅನುಭವಿಸಿರತಕ್ಕಂಥ ವಿಚಾರ.
ಸೊ ಹೀಗಾಗಿ ಅದಕ್ಕಾಗಿ ಬಂಧುಗಳು ಕೇವಲ ಹುಂಡು ಮತ್ತು ಕೊಂಡು ಹೋಗುವವರು ಎನ್ನುವುದು. ಹಾಗಾಗಿ ಇಲ್ಲಿ ಒಂದು ಮಾತು ನೆನಪಿಗೆ ಬರ್ತದೆ, ಹೊಟ್ಟೆ ಕೆಚ್ಚು ಬೇಡದರ ಹುಚ್ಚು, ಹೊಟ್ಟೆ ಕೆಚ್ಚು ಬೇಡದರ ಹುಚ್ಚು, ಬೆನ್ನು ಹತ್ತಿದರೆ ಅದು ನಮ್ಮನ್ನೇ ಸುಡುವ ಬೆಂಕಿಯ ಕಿಚ್ಚು ಎನ್ನುವಂಥ ಮಾತು ಆ ಬಂಧುಗಳು ತಿಳಿದುಕೊಳ್ಳುವುದೇ ಇಲ್ಲ. ಹಾಗಾಗಿ ಇಲ್ಲಿ ಗುರು ಆದರೆ ಇಲ್ಲಿ ಗುರು ಯಾವತ್ತೂ ಕೂಡ ನಮ್ಮ ಮನೆಗೆ ಊಟಕ್ಕೆ ಬರದನೆ, ನಮ್ಮಿಂದ ಏನನ್ನೂ ನಿರೀಕ್ಷಿಸದನೆ, ಅವನು ಯಾವ ಜಾತಿಯವನು, ನೀನು ಯಾವ ಕುಲದವನು, ನೀನು ಯಾವ ಪ್ರದೇಶದವನು, ನೀನು ಯಾರ ಮಗ, ಏನೂ ಕೇಳದನೆ ನಿಸ್ವಾರ್ಥದಿಂದ ನಮ್ಮ ಏಳಿಗೆಯನ್ನು ಬಯಸ್ತಾನೆ. ಇವ ನಾರವ, ಇವ ನಾರವ, ಇವ ನಾರವನೆಂದೆಣೆಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಮನೆ ಮಗನೆಂದೆಣಸೆಯ ಕೂಡಲ ಸಂಗಮದವ ಎನ್ನುವಂಥ ಅಣ್ಣ BASAVANNA ನವರು ಹೇಳಿದ ಹಾಗೆಯೇ ಸರ್ವಜ್ಞ ಕವಿ ಅವರು ಯಾರೇ ಇದ್ದರೂ ಕೂಡ ಇಲ್ಲಿ ಗುರು ಆಗಿರ್ತಕ್ಕಂಥವನು ಹತ್ತಿರ ಕರೆದುಕೊಂಡು ಅವನ ಏಳಿಗೆಯನ್ನು ಬಯಸಿ ಇಲ್ಲಿ ಅವನನ್ನು ಉದ್ಧಾರ ಮಾಡ್ತಕ್ಕಂಥದ್ದು ನಾವು ನೋಡ್ತೇವೆ. ಬದುಕಿನ ದಾರಿಯನ್ನು ತೋರಿಸುವಂಥದ್ದು ನಾವು ನೋಡ್ತೇವೆ. ಇಲ್ಲಿ ಇರುವ ಪ್ರಾಪಂಚಿಕ ಬಂಧನವನ್ನು ಆ ಗುರು ಆದವನು ತನ್ನ ಜ್ಞಾನೋಪದೇಶದಿಂದ ಹೊರೆದೋಡಿಸುವುದರ ಮುಖಾಂತರ ನಮ್ಮ ಏಳಿಗೆಯನ್ನು ಆ ಕವಿ ಸರ್ವಜ್ಞ ಬಯಸುವಂಥದ್ದು ನಾವು ನೋಡ್ತೇವೆ. ಇಂತಹ ಪ್ರಾಂಜಲ ಮನಸ್ಸಿನ ಗುರುವಿಗಿಂತ ಹೆಚ್ಚಿನ ಬಂಧುಗಳು ಯಾರೂ ಇಲ್ಲ ಎನ್ನುವ ಮಾತನ್ನು ಇಲ್ಲಿ ಕವಿ ಸರ್ವಜ್ಞ ಹೇಳ್ತಾನೆ. ಇಂಥ ಗುರುವಿನ ನಿಸ್ವಾರ್ಥಕ್ಕೆ ಪ್ರತಿಯೊಬ್ಬರೂ ತಲೆ ಬಾಗಲೇಬೇಕು. ಇಲ್ಲಿ ತಲೆಬಾಗಬೇಕು ಅಷ್ಟೇ ಅಲ್ಲ, ಆ ಗುರುವಿಗೆ ಹಣೆ ಹಚ್ಚಿ ನಮಸ್ಕರಿಸಬೇಕು ಅಂತ ಹೇಳಿದರೂ ಕೂಡ ಬಹುಶಃ ಅದು ಉತ್ಪ್ರೇಕ್ಷೆ ಆಗಲಾರದು ಅಂತ ನಾನು ಭಾವಿಸಿಕೊಳ್ಳುತ್ತೇನೆ. ಹಾಗಾಗಿ ಕವಿ ಸರ್ವಜ್ಞ ಹೇಳ್ತಾನೆ, ಗುರುಪಾದ ಕೆರೆಗಿದರೆ ಶಿರಸುತಾ ಮಣಿಯಕ್ಕು, ಪರಿಣಾಮ ಒಕ್ಕು ಪದಮಕ್ಕು ಕೈಲಾಸ ನೆರೆಮನೆಯ ಅಕ್ಕು ಸರ್ವಜ್ಞ ಎನ್ನುವಂಥ ಮಾತನ್ನು. ಅಂದ್ರೆ ಇಲ್ಲಿ ನಮಗೆ ವಿದ್ಯೆ ಬುದ್ಧಿಯನ್ನು ದಯಪಾಲಿಸುವಂತಹ ಗುರು ಏನಿದ್ದಾನೆ, ಆ ಗುರುವಿನ ಪಾದಗಳಿಗೆ ನಮಸ್ಕರಿಸಿದರೆ ಅದು ನಮಗೆ ಭೂಷಣ ತರುತ್ತದೆ. ಇದರಿಂದ ನಮ್ಮ ಜೀವನ ಪರ್ಯಂತರ ಒಳ್ಳೆಯದಾಗುತ್ತದೆ. ಅಷ್ಟೇ ಅಲ್ಲ, ಮನುಷ್ಯನ ಜೀವನವನ್ನೇ ಹಾಳು ಮಾಡುವ ಕಾಮ, ಕ್ರೋಧ, ಮದ, ಮತ್ಸರ, ಲೋಭಾದಿಗಳನ್ನು ಕಳೆದು ಹೋಗಿ ಸುಟ್ಟು ಹೋಗುವವು. ಜೊತೆಗೇನೆ ನಮಗೆ ಯೋಗ್ಯತೆಯನ್ನು ತಂದುಕೊಡುವಂಥದ್ದು, ಯೋಗ್ಯತೆಯನ್ನು ಪ್ರಾಪ್ತವಾಗುವಂಥದ್ದು ಗುರುಗಳಿಗೆ ಶಿರಬಾಗಿ ನಮಸ್ಕರಿಸಿದಾಗ ಪ್ರಾಪ್ತವಾಗುವುದು. ಇದರಿಂದ ನಮಗೆ ಬಹುದೊಡ್ಡ ಸ್ಥಾನವನ್ನು ದೊರೆಯುತ್ತದೆ. ಇದರಿಂದ ನಮಗೆ ಬಹುದೊಡ್ಡ ಸ್ಥಾನವನ್ನು ದೊರೆಯುತ್ತದೆ ಅಂದರೆ ಯಾವುದೋ ಒಂದು ಮಂತ್ರಿ ಪದವಿಯೋ ಅಥವಾ ಇನ್ನಾವುದೋ ಒಂದು ದೊಡ್ಡ ಉದ್ಯೋಗದಲ್ಲಿ ನಾವು ಬರುತ್ತೇವೆ ಅಂತ ಅರ್ಥ ಅಲ್ಲ. ಇಲ್ಲಿ ಮನುಷ್ಯ ಮನುಷ್ಯನಾಗಿ ಬದುಕುವುದನ್ನು ಕಂಡುಕೊಳ್ಳುವಂತಹ ಒಂದು ಬಹುದೊಡ್ಡ ಸ್ಥಾನ. ಈ ಸಮಾಜದಲ್ಲಿ ಈತನೊಬ್ಬ ಸಂಸ್ಕೃತ ವ್ಯಕ್ತಿ ಅಂತಕ್ಕಂಥ, ಒಬ್ಬ ಮೌಲ್ಯಗಳುಳ್ತಕ್ಕಂಥ ವ್ಯಕ್ತಿ, ಹೌದು ಅವನು ಪರವಾಗಿಲ್ಲ, ಅವನ ಜೊತೆ ನಾನು ಮಾತನಾಡಬೇಕು, ಅವನ ಮಾತನ್ನು ನಾನು ನಂಬಬಲ್ಲೆ ಎನ್ನುವಂಥ ಈ ಜನರ ನಮ್ಮ ಅಭಿಪ್ರಾಯ ಇದೆಯಲ್ಲ, ನಮ್ಮನ್ನು ಕುರಿತು ಒಳ್ಳೆಯ ಅಭಿಪ್ರಾಯವನ್ನು ಪಟ್ಟುಕೊಂಡಿದ್ದೇ ಆದರೆ ಅದುವೇ ಬಹುದೊಡ್ಡ ಸ್ಥಾನ ಅಂತ ನಾವು ಈ ವಿಷಯದ ಒಳಗಡೆನೆ ಪರಿಭಾವಿಸಿಕೊಳ್ಳಬೇಕಾಗ್ತದೆ. ಹಾಗಾಗಿ ಇದನ್ನು ನಾವು ಹೇಗೆ ಅರ್ಥೈಸಿಕೊಳ್ಳಬೇಕೆಂದರೆ, ಯಾವುದೇ ನಮಗೆ ನಿಲುಕದ ವಿಷಯಗಳು ಬಹಳ ನಿರಾಯಸವಾಗಿ ಸಾಧಿಸಲಿಕ್ಕೆ ಸಾಧ್ಯತೆ ಇದೆ ನಾವು ವಿಧೇಯರಾಗಿ ನಡೆದಲ್ಲಿ. ಇಂಥ ಶಕ್ತಿಯನ್ನು ಮುಕ್ತಿಯ ನಿಶ್ಚಯವಾಗಿ ನಮಗೆ ಕೊನೆಗೆ ಮುಕ್ತಿ ನಮಗೆ ಖಂಡಿತವಾಗಿಯೂ ಕೂಡ ದೊರೆಯುತ್ತದೆ ಎನ್ನುವಂಥ ಮಾತನ್ನು ನಾವು ಗಮನಿಸಬೇಕಾಗ್ತದೆ. ಯಾಕಂದರೆ ಸತ್ತ ಮೇಲೆ ನಮಗೆ ಹೇಳುವಂಥದ್ದು ಒಳ್ಳೆಯವನು ಕೆಟ್ಟವನು, ಒಳ್ಳೆಯವನಂದರೆ ಅದೇ ನಮಗೆ ಮುಕ್ತಿ ಎನ್ನುವಂಥ ಮಾತನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಹಾಗಾಗಿ ಇಲ್ಲಿ ಇಂತಹ ಶಕ್ತಿಯನ್ನು ದಯಪಾಲಿಸುವಂಥ ಗುರುವಿಗೆ ಅಂತರಾಳದಿಂದ ಶರಣು ಹೇಳಿ, ಇವತ್ತು ಏನು ಸರ್ವಜ್ಞನ ವಚನಗಳನ್ನು, ಗುರುವನ್ನು ಕುರಿತು ಸರ್ವಜ್ಞ ಏನೇನು ತನ್ನ ವಚನಗಳಲ್ಲಿ ಪ್ರಸ್ತಾಪ ಮಾಡಿದ್ದಾನೆ ಅದನ್ನು ಕುರಿತು ವಿಶ್ಲೇಷಿಸುವಂಥ ಪ್ರಯತ್ನವನ್ನು ಮಾಡಿದ್ದಾನೆ. ಹಾಗಾಗಿ ಈ ಕವಿ ಏನು ನಮ್ಮ ತ್ರಿಪದಿಯ ಕವಿ, ಜಾನಪದೀಯ ಕವಿ, ಎಲ್ಲರ ಮನಸ್ಸು ಮುಟ್ಟುವಂಥ ಕವಿ ಈ ಸರ್ವಜ್ಞನ ಬಗ್ಗೆ ಇಡೀ ನಾಡಿನ ಜನತೆಗೆ ಪರಿಚಯಿಸುವಂಥ ಕೆಲಸಕ್ಕೆ ಮುಂದೆ ಆಗಿರುವಂಥ ಬಸವ ಚಾನಲ್ಗೆ ನನ್ನ ಶರಣು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.